ಮಾಲೀಕ ಅವನ್ನ ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಆಗ ಮಾತ್ರ ಹೇಳ್ತಾರೆ. ಮಾಲೀಕ ಸರಿಯಾಗಿ ನೋಡ್ಕೊಂಡ್ರೆ ಯಾವ ರೀತಿ ಮಾಡ್ಬೇಕು ಅನ್ನೋದೆಲ್ಲ ಇದೆ. ಎಲ್ಲ ವಿರುದ್ಧ ಏನಾದ್ರು ಇದೇ ಸಂಘಟನೆಯನ್ನ ಮುಂದುವರ್ಸ್ಬೇಕು. ನಾವು ನನ್ನಂತ ಹತ್ತಾರು ಜನ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ
ಜಯವಾಗಲಿ. ಬೋಲೋ ಭಾರತ್ ಮಾತಾ ಕಿ. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಕಾರ್ಮಿಕರೆಂದು ಸೋತದ್ದಿಲ್ಲ, ಕಾರ್ಮಿಕರೆಂದು ಸೋತದ್ದಿಲ್ಲ. ಜಿಂದಾಬಾದ್, ಬಿಎಂಎಸ್ ಜಿಂದಾಬಾದ್. ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ. ಜೆಕೆ ಟೈರ್ಸ್ ಆಡಳಿತ ವರ್ಗಕ್ಕೆ ಧಿಕ್ಕಾರ, ಜೆಕೆ ಟೈರ್ಸ್ ಮಾಲೀಕರಿಗೆ ಧಿಕ್ಕಾರ, ಕಾರ್ಮಿಕರನ್ನು ಗೌರವಿಸುತ್ತಿರುವ ಜೆಕೆ ಟೈರ್ಸ್ ಮಾಲೀಕರಿಗೆ ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ. ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ, ಕಾರ್ಮಿಕರ ಚಳುವಳಿಗೆ ಜಯವಾಗಲಿ. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ? ಭಾರತ್ ಮಾತಾ ಕಿ. ಬಿಎಂಎಸ್ ಜಿಂದಾಬಾದ್, ಬಿಎಂಎಸ್ ಜಿಂದಾಬಾದ್.
ಜೆಕೆ ಟೈರ್ಸ್ ಆಡಳಿತ ಮಂಡಳಿಗೆ ಧಿಕ್ಕಾರ, ಜೆಕೆ ಟೈರ್ಸ್ ಆಡಳಿತ ಮಂಡಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಕಾರ್ಮಿಕರ ಹೋರಾಟಕ್ಕೆ, ಜೆಕೆ ಟೈರ್ಸ್ ಕಾರ್ಮಿಕರ ಹೋರಾಟಕ್ಕೆ ಜಿಂದಾಬಾದ್.
ಕಾರ್ಮಿಕರ ಹೋರಾಟಕ್ಕೆ, ಕಾರ್ಮಿಕರ ಹೋರಾಟಕ್ಕೆ, ಎಲ್ಲಿಯವರೆಗೆ ಹೋರಾಟ?
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಮಜ್ದೂರ್ ಸಂಘಕ್ಕೆ, ಭಾರತೀಯ ಮಜ್ದೂರ್ ಸಂಘಕ್ಕೆ, ಭಾರತೀಯ ಮಜ್ದೂರ್ ಸಂಘಕ್ಕೆ. ಓಂ.
ಬಿಎಂಎಸ್ ಸರ್ ಬನ್ನಿ ಈ ಕಡೆ, ಈ ಕಡೆ. ಆ ಕಡೆಗಾ? ಬೋಲೋ ಭಾರತ್ ಮಾತಾ ಕಿ. ಬಿಎಂಎಸ್ ಜಿಂದಾಬಾದ್, ಬಿಎಂಎಸ್ ಜಿಂದಾಬಾದ್. ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ, ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ, ಬದಲಿ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ, ದಿನಗೂಲಿ ಕಾರ್ಮಿಕರ ಹೋರಾಟ.
ನನ್ನೆಲ್ಲ ಮಾಧ್ಯಮ ಮಿತ್ರರಿಗೆ ತಾವು ಇಲ್ಲಿ ಬಂದು ಈ ಕಾರ್ಮಿಕರ ಕಷ್ಟಗಳನ್ನು ಕೇಳುವಂಥ ಮಾನಸಿಕತೆ ಇರೋದ್ರಿಂದ ಮೊದಲಿಗೆ ನಿಮಗೆ ಒಂದು ಒಂದು ಏನು ನನ್ನ ಒಂದು ಉತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕೆ ಅಂತಂದರೆ ಈ ಬದಲಿ ಕಾರ್ಮಿಕರು ಈ ಜೆಕೆ ಟೈರ್ಸ್ ಮ್ಯಾನೇಜ್ಮೆಂಟಲ್ಲಿ ಹಲವಾರು ವರ್ಷಗಳು, ಅಂದರೆ 1999ಕ್ಕೆ ಬದಲಿ ಕಾರ್ಮಿಕರ ಸಿಸ್ಟಮ್ ಇಲ್ಲಿ ತಂದರು.
ಅದು ಯಾಕೆ ತಂದರು ಅಂತಂದರೆ ಶೋಷಣೆ ಮಾಡೋದಕ್ಕೆ ಅಂತಲೇ ಈಗ ಅನಿಸುವಂಥ ಪರಿಸ್ಥಿತಿ ಬಂದೋಗಿದೆ. ಮೊದಲಿಗೆ ಎಲ್ಲ ಕೆಲಸಗಾರರು 1999ರಲ್ಲಿ ಯಾವಾಗ ಈ ವಿಕ್ರಾಂತ್ ಟೈರ್ಸಿಂದ ಬದಲಿ ಯಾರು ಈ ಜೆಕೆ ಟೈರ್ಸ್ನವ್ರು ತೊಗೊಂಡ್ರು, ಭಾಳ ಆಸೆ ಪಟ್ಟಿದ್ರು. ಏನು ಅಂತಂದರೆ ಮೈಸೂರಲ್ಲಿ ಒಂದು ಒಳ್ಳೆ ಸಂಸ್ಥೆ ಬಂದಿದೆ, ನಾಳೆ ಇದರಿಂದ ನಮ್ಮ ಮೈಸೂರಿನ ಜನತೆಗೆ ಅವ್ರ ಮಕ್ಕಳಿಗೆ ಒಂದು ಕೆಲಸ ಸಿಗುತ್ತೆ, ಅವರ ಜೀವನ, ಆ ಜೀವನಕ್ಕೊಂದು ದಾರಿ ಆಗುತ್ತೆ, ಅವ್ರಿಗೆ ಸುಭದ್ರತೆ ಸಿಗುತ್ತೆ ಅಂತ. ಆದರೆ ದುರದೃಷ್ಟವಶಾತ್ 1999ರಲ್ಲಿ ಬದಲಿ ಅನ್ನೋದ್ರ ಅಂದರೆ ಏನು, ಸಬ್ಸ್ಟಿಟ್ಯೂಟ್ ಅಂದರೆ ಯಾವಾಗ ಪರ್ಮನೆಂಟ್ ಕೆಲಸಗಾರ ರಜಾ ಹಾಕ್ತಾನೋ ಅವತ್ತಿನ ಬದಲಾಗಿ ಇವ್ನು ಕೆಲಸ ಮಾಡೋದು ಅಂತ ಎಲ್ಲರೂ ಆಸೆ ಏನಿತ್ತು, ಇವತ್ತು ತಿಂಗಳಿಗೆ 8-10 ಕೆಲಸ ಸಿಗ್ಬೋದು, ಮುಂದೆ ಹೋಗ್ತಾ ಹೋಗ್ತಾ ನಾವು 25 ದಿವಸ ಸಿಗುತ್ತೆ, ನಮ್ಮ ಮನೆಗೆ ಸಂಸಾರ ನಡೆಸ್ಬೋದು ಅನ್ನೋ ದೃಷ್ಟಿನಲ್ಲಿ ಮದುವೆ ಮುಂಚೆ ಎಲ್ಲ ಮಾಡ್ಕೊಂಬಿಟ್ರು. ತದನಂತರ ಇವರು 2 ವರ್ಷ ಆಯಿತು, 3 ವರ್ಷ ಆಯಿತು, 5 ವರ್ಷ ಆಯಿತು. ವರ್ಷಕ್ಕೆ ಇನ್ನು ಕಾನೂನಿನ ಪ್ರಕಾರ 240 ದಿವಸಕ್ಕಿಂತ ವರ್ಷಕ್ಕೆ ಜಾಸ್ತಿ ಮಾಡಿಕೊಂಡು 5-6 ವರ್ಷ ಬಂದರು. ಇವ್ರನ್ನ ಯಾರನ್ನೂ ಇವ್ರನ್ನ ಪರ್ಮನೆಂಟ್ ಮಾಡಲಿಲ್ಲ. ಬದಲಾಗಿ ಅವ್ರಿಗೆ ಇಚ್ಛೆ ಇದ್ದವ್ರಿಗೆ ಯಾರು ಹಣ ಕೊಡ್ತಾರೋ ಇನ್ನೇನು ಮಾಡ್ತಾರೋ ಅಂಥವ್ರನ್ನ ಪರ್ಮನೆಂಟ್ ಮಾಡಿ ಇವರ ಸೇವಾ ಹಿರಿತನವನ್ನು ಕೂಡ ಕಡೆಗಣಿಸಿಕೊಂಡು 20-22 ವರ್ಷಗಳಾದರೂ ಅದೇ ಪರಿಸ್ಥಿತಿಯಲ್ಲಿ ಬಂದರು. ಕೊನೆಗೆ ಏನೂ ಆಗಲ್ಲ ಅನ್ನೋದ್ರಿಂದ ಇವ್ರಿಗೊಂದು ಸಂಘಟನೆ ಮಾಡ್ಕೋಬೇಕು ಅಂತ ಕಾನೂನಾತ್ಮಕವಾಗಿ ಏನು ಕಾರ್ಮಿಕ ಕಾಯ್ದೆ ಅಡಿನಲ್ಲಿ ಒಂದು ಜೆಕೆ ಟೈರ್ಸ್ ಬದಲಿ ಕಾರ್ಮಿಕರ ಮಜ್ದೂರ್ ಸಂಘ ಅಂತ ಮಾಡಿಕೊಂಡ್ರು, ಕ್ಷೇಮಾಭಿವೃದ್ಧಿ ಸಂಘ ಅಂತ. ಸೊ ಅದರ ಮಾಡಿದ ತಕ್ಷಣವೇ ಜೆಕೆ ಟೈರ್ಸ್ ಮ್ಯಾನೇಜ್ಮೆಂಟ್ಗೆ ಅನ್ನಿಸ್ತು, ಇವರನ್ನು ನಾವು ಪರ್ಮನೆಂಟ್ ಮಾಡಿಕೊಂಡ್ರೆ ಇವ್ರಿಗೆ ಎಲ್ಲ ಸವಲತ್ತುಗಳು ಕೊಟ್ಟು ಸಂಬಳ ಜಾಸ್ತಿ ಎಲ್ಲ ಮಾಡಿ ಇವ್ರನ್ನ ನಾವು ಸಾಕಬೇಕಾಗುತ್ತೆ, ನಮ್ಮ ಲಾಭ ಕಡಿಮೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಏಕಾಏಕಿ 634 ಜನ ಕೆಲಸಗಾರನು, ಅಂದರೆ ಒಂದು 700 ಜನ ಇದ್ದರು, ಅದರಲ್ಲಿ 634 ಜನ ಕೋವಿಡ್ ಸಮಯದಲ್ಲಿ, ಬೇರೆ ಯಾವುದೂ ಅಲ್ಲ, ಕೋವಿಡ್ ಸಮಯದಲ್ಲಿ ಹೊಟ್ಟೆಗೆ ಊಟ ಇಲ್ಲ, ಆವಾಗ ಅಂಥ ಸಮಯದಲ್ಲಿ ಕಿತ್ತಾಕಿದ್ರು. ಆವಾಗ ಅದು ಆ ಟೈಮಲ್ಲಿ ಏನು ಅವರಿಗೆ ಸಹಾಯ ಅದೂ ಮಾಡಲಿಲ್ಲ. ಕೊನೆಗೆ ಆ ಪರಿಸ್ಥಿತಿನಲ್ಲಿ ಇವರು ನ್ಯಾಯಾಲಯದ ಕದ ತಟ್ಟಬೇಕಾಯ್ತು. ಆ ದೃಷ್ಟಿನಲ್ಲಿ ಅಲ್ಲಿಂದ ಇಲ್ಲಿವರೆಗೂ 4 ವರ್ಷಗಳ ಹೋರಾಟ ಮಾಡಿ ಕೊನೆಗೆ ಭಾಳ 4 ವರ್ಷಗಳು ಯಾಕೆ ನ್ಯಾಯಾಲಯದಲ್ಲೂ ಇದಾಯಿತು ಅಂದರೆ ಭಾಳ ತೊಂದರೆ ಕೊಟ್ಟರು ಮ್ಯಾನೇಜ್ಮೆಂಟು, ಅಟೆಂಡ್ ಆಗ್ತಿರ್ಲಿಲ್ಲ ಎಲ್ಲ. ಹಾಗೆ ಕೊನೆಗೆ ನ್ಯಾಯಾಲಯದಲ್ಲಿ ಈ ಬದಲಿ ಕಾರ್ಮಿಕರ ಪರ ಆದೇಶ ಆಯಿತು. ಅನಿವಾರ್ಯವಾಗಿ ಅವರು ಮತ್ತೆ ಕೆಲಸಕ್ಕೆ ತೊಗೊಳ್ಳೋಂಥ ಪರಿಸ್ಥಿತಿ ಬಂತು. ತೊಗೊಂಡ ಮೇಲೆ ಈಗ ಮೊದಲು ತಿಂಗಳಿಗೆ 25 ದಿವಸ ಅಂದರೆ ಇವರು ಕೆಲಸಕ್ಕೆ ಹೋದ ದಿವಸ ಸಂಬಳ ಇಲ್ಲದ್ರೆ ಇಲ್ಲ, ಅದು ಸಿಸ್ಟಮ್. ಅದರಲ್ಲಿ ಈಗ ವಿನಾಕಾರಣ ಈಗ ಬರೀ 10 ದಿವಸ 12 ದಿವಸ ಕೆಲಸ ಕೊಡೋದು. ತಮ್ಮ ಜೂನಿಯರ್ ಯಾರೋ ಹಿಂದೆಗಡೆ ಇರೋನಿಗೆ ನೆನ್ನೆ ಮೊನ್ನೆ ಸೇರಿದು ಹೋಗಪ್ಪ ನೀವು ಒಳಗಡೆ ಕೆಲಸ ಮಾಡು, ಏ ನೀನು ಹೋಗ ವಾಪಸ್ಸು, ಈ ಥರ ಏನೋ ಕಣ್ಣು ಕಟ್ಟಂಗೆ ದರ್ಪ ಇದೆಲ್ಲ ತೋರಿಸ್ಕೊಂಡು ಇವರ ಸಂಸಾರಗಳನ್ನು ದಮನ ಮಾಡ್ತಿದ್ದೀವಿ, ಇವರು ಹೊಟ್ಟೆಗೆ ಸಿಗುವಂಥ ಊಟ ಕಿತ್ಕೋತಾ ಇದ್ದೀವಿ ಅನ್ನೋಷ್ಟು ಪರಿಜ್ಞಾನವೇ ಇಲ್ಲದೆ ಇರುವಂಥ ಮಾನಸಿಕತೆಗೆ ಜೆಕೆ ಟೈರ್ಸ್ ಮ್ಯಾನೇಜ್ಮೆಂಟ್ ಬಂದು ಇವತ್ತು ಈ ಥರದ ಹೋರಾಟಗಳನ್ನ ನಂಬಿಸ್ಕೊಳ್ಳುವಂಥ ಪರಿಸ್ಥಿತಿನ ನೇರವಾಗಿ ಈಗ ನಾವು ಪೋಸ್ಟ್ ಕಾರ್ಡ್ ಮೊದಲು ಪತ್ರಿಕಾಗೋಷ್ಠಿ ಮಾಡಿ ಅವ್ರು ಎಚ್ಚರಿಸೋದಕ್ಕೆ ನೋಡಿದ್ವಿ, ಮತ್ತೆ ಬಗ್ಲಿಲ್ಲ. ಮತ್ತೆ ಯಾರ್ಯಾರು ಕೆಲಸಕ್ಕೆ ಹೋಗಿದ್ರು ಅವ್ರಿಗೆ ವಿನಾಕಾರಣ ಶೋಕಾಸ್ ನೋಟಿಸ್ ಕೊಟ್ಟು ವಿನಾಕಾರಣ ಅವ್ರ ಮೇಲೆ ಮಾಡಿ ಅವ್ರನ್ನ ಮತ್ತೆ ಕೆಲಸಕ್ಕೆ ತೊಗೋತಾ ಇಲ್ಲ. ಈಗ ಮತ್ತೆ ಅದನ್ನು ನೆಕ್ಸ್ಟ್ ಸ್ಟೇಜು ಅಂತ ಅಂದ್ಬಿಟ್ಟು ಇವತ್ತು ಪೋಸ್ಟ್ ಕಾರ್ಡ್ ಚಳುವಳಿ ಮಾಡ್ತಾಯಿದ್ದೀವಿ. ಯಾಕೆಂದರೆ ಇದು ಸಮಾಜನ ತುಳಿಯೋ ಕೆಲಸ ಆಗಿದ್ದರಿಂದ ಕಾರ್ಮಿಕ ಮಂತ್ರಿಗಳಿಗೂ ಇದು ತಲುಪಬೇಕು. ಏನಾಗ್ತಾಯಿದೆ ಅವ್ರ ನಾನು ಒಬ್ಬ ಕಾರ್ಮಿಕ ಮಂತ್ರಿಯಾಗಿ ನನಗೆ ನನ್ನ ವ್ಯಾಪ್ತಿನಲ್ಲಿ ಕಾರ್ಮಿಕರು ಯಾವ ಥರದಲ್ಲಿ ಶೋಷಣೆ ಆಗ್ತದೆ ತಿಳ್ಕೊಳ್ಳಿ ಅಂತ ಮಾಡ್ತಾಯಿದ್ದೀವಿ. ಇದಕ್ಕೂ ಬಗ್ಲಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವು ಯೋಜನೆ ಮಾಡ್ಕೊಂಡಿರೋದು ಮುಂದೆ ಫ್ಯಾಕ್ಟ್ರಿ ಗೇಟ್ ಮುಂದೆನೇ ಇಡೀ ಮೈಸೂರಿನ ಜನತೆ ಯಾರ್ಯಾರು ಸಮಾಜದ ಏನೋ ಒಂದು ಏನು ಸಮರ್ಪಣೆಗೆ ಬರ್ತಾರೋ, ಯಾರ್ಯಾರು ಸಮಾಜಮುಖಿಯಾಗಿ ಕೆಲಸ ಮಾಡಿ ಎಲ್ಲರೂ ಸಮಾನರಾಗಿರಬೇಕು ಅನ್ನೋ ಅಂಥ ಮಾನಸಿಕತೆ ಇರೋರೆಲ್ಲ ಸಂಘಟನೆ ಬೆಂಬಲ ಕೊಟ್ಟು ದೊಡ್ಡ ಪ್ರತಿಭಟನೆ ಮಾಡಬೇಕು ಅಂತ ತಿಳ್ಕೊಂಡಿದ್ದೀನಿ.